ಹಿರಿಯ ಅರಣ್ಯಾಧಿಕಾರಿಗಳಿಂದ ಕಾನೂನಿನ ಅಂಶಗಳ ಸ್ಪಷ್ಟೀಕರಣ ಕೋರಿ ಅರಣ್ಯವಾಸಿಗಳು ನವೆಂಬರ್ 11ರಂದು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಶಿರಸಿ ಕಚೇರಿಗೆ ಭೇಟಿ ನೀಡಲು ತೀರ್ಮಾನಿಸಲಾಗಿದೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು.
ಇತ್ತೀಚೆಗೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳಿಗೆ ಅರಣ್ಯ ಇಲಾಖೆಯ ಒಕ್ಕಲೆಬ್ಬಿಸುವ ಪ್ರಾಧಿಕಾರದಿಂದ ವಿಚಾರಣೆಯ ನೋಟಿಸ್ನೊಂದಿಗೆ ಹೋರಾಟಗಾರರ ವೇದಿಕೆಯ ಕಾರ್ಯಾಲಯಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಅವರೊಂದಿಗೆ ಸಮಾಲೋಚಿಸಿದ ಬಳಿಕ ಮಾತನಾಡಿದ ರವೀಂದ್ರ ನಾಯ್ಕ್ ಅವರು, ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಅನ್ವಯಿಸಲಾಗುವುದು. ಪ್ರಕ್ರಿಯೆ ಜರುಗಿಸುವ ಕಾನೂನು ಬಾಹಿರವಾಗಿರುವುದರಿಂದ ಒಕ್ಕಲೆಬ್ಬಿಸುವ ವಿಚಾರಣೆಯ ಪ್ರಕ್ರಿಯೆ ಸ್ಥಗಿತಗೊಳಿಸುವಂತೆ ಹೋರಾಟಗಾರರ ವೇದಿಕೆ ತೀರ್ಮಾನಿಸಿರುವುದರಿಂದ ಮತ್ತು ಅರಣ್ಯವಾಸಿಗಳಲ್ಲಿ ಈ ಅಂಶಗಳ ಕುರಿತು ಸ್ಪಷ್ಟನೆ ಪಡೆಯುವ ಉದ್ದೇಶದಿಂದ ನವೆಂಬರ್ 11ರ ಕಾರ್ಯಕ್ರಮ ಸಂಘಟಿಸಲು ತೀರ್ಮಾನಿಸಲಾಗಿದೆ ಎಂದು ಅವರು ತಿಳಿಸಿದರು. ಅರಣ್ಯ ಇಲಾಖೆಯು ಅನಧಿಕೃತವಾಗಿ ಅರಣ್ಯ ಭೂಮಿ ಸಾಗುವಳಿದಾರರ ಮೇಲೆ 1998ರಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿರುವ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಿಸಿದ 27 ವರ್ಷಗಳ ನಂತರ ಹಾಗೂ ಸರ್ಕಾರದ ಸ್ಪಷ್ಟ ನಿರ್ದೇಶನವಿದ್ದಾಗಲೂ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಗೆ ಚಾಲನೆ ನೀಡುತ್ತಿರುವುದು ವಿಷಾದಕರವೆಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಇಬ್ರಾಹಿಂ ಗೌಡಳ್ಳಿ, ಗಿಡ್ಡಶಿವು ಗೌಡ, ಹುಲಿಯ, ಜಾಫರ್ ಖಾನ್, ಗಜಾನನ್ ಗೌಡ, ರಾಮಚಂದ್ರ ಮರಾಠಿ, ನಾರಾಯಣ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು. 27 ವರ್ಷಗಳ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನಧಿಕೃತ ಅರಣ್ಯ ಭೂಮಿ ಒತ್ತುದಾರರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಲಾಗಿರುತ್ತದೆ. ಇಂತಹ ಪ್ರಕರಣದಲ್ಲಿ ಈ ಹಿಂದೆಯೇ ಅರಣ್ಯವಾಸಿಗಳು ನಿರ್ದೋಷಿಗಳಾಗಿ ಬಿಡುಗಡೆಗೊಂಡಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಅಂದು ದಾಖಲಿಸಿದ ಎಲ್ಲಾ ಕ್ರಿಮಿನಲ್ ಪ್ರಕರಣ ಆರೋಪಿಗಳ ಮೇಲೆ ಇಂದು ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಜರುಗಿಸುತ್ತಿರುವ ಕುರಿತು ಸಮಾಲೋಚನಾ ಸಂದರ್ಭದಲ್ಲಿ ಅಧ್ಯಕ್ಷ ರವೀಂದ್ರ ನಾಯ್ಕ್ ಪ್ರಸ್ತಾಪಿಸಿದರು.
ನವೆಂಬರ್ 11ರಂದು ಅರಣ್ಯವಾಸಿಗಳು CCF ಆಫೀಸಿಗೆ ಹೊರಟಿದ್ದಾರೆ. ನಮ್ಮದು ಸರಿಯೋ ಅಥವಾ ನಿಮ್ಮದು ಸರಿನೋ ಎಂಬ ಅಂಶಗಳ ಕುರಿತು ಸಮಾಲೋಚನಾ ಸಭೆ ಮಾಡಲಿಕ್ಕೆ, ಆ ವಿಚಾರ ಸ್ಪಷ್ಟೀಕರಣಕ್ಕೆ ಈ ನವೆಂಬರ್ 11ರಂದು ಮುಂಜಾನೆ 11 ಗಂಟೆಗೆ CCF ಆಫೀಸಿಗೆ ಅರಣ್ಯವಾಸಿಗಳು ಹೊರಟಿದ್ದಾರೆ. ಇವತ್ತಿಡೀ ಜಿಲ್ಲೆಯಾದ್ಯಂತ ವಿಚಾರಣೆ ಪ್ರಾಧಿಕಾರದಿಂದ ಅರಣ್ಯವಾಸಿಗಳಿಗೆ ನೋಟಿಸ್ಗಳು ಬರ್ತಾ ಇದೆ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅರ್ಜಿ ವಿಚಾರಣೆ ಅವರಿಗೂ ಹೊರಹಾಕತಕ್ಕದಲ್ಲ ಎಂಬ ಕಾನೂನು ಅಂಶ ಅರಣ್ಯ ಹಕ್ಕು ಕಾಯ್ದೆಯಲ್ಲಿದೆ. ರಾಜ್ಯ ಸರ್ಕಾರ ಆದೇಶ ಮಾಡಿದೆ 13/3/2013ರಲ್ಲಿ 3 ಎಕರೆಕ್ಕಿಂತ ಕಡಿಮೆ ಇರುವವರನ್ನು ಹೊರಗೆ ಹಾಕುವುದಿಲ್ಲ ಎಂದು ಸರ್ಕಾರದ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. 1978ರ ನಂತರ ಅತಿಕ್ರಮಣ ಮಾಡಿದವರಿಗೆ ನಾವು ಪುನರ್ ಪರಿಶೀಲನೆ ಮಾಡ್ತೇವೆ, ಪ್ಯಾಕೇಜ್ ಕೊಡ್ತೇವೆ, ಪರಿಹಾರ ಕೊಡ್ತೇವೆ, ಆತಂಕಗೊಳ್ಳಬಾರದೆಂಬ ಅಂಶವನ್ನು ಸರ್ಕಾರ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಸುತ್ತೋಲೆಯ ಮೂಲಕ ಅದನ್ನು ಬಿಡುಗಡೆ ಮಾಡಿದೆ.
ಆದರೆ ಇವತ್ತು ಈ ಅರಣ್ಯ ಇಲಾಖೆಯ ವಿವಿಧ ಒಕ್ಕಲೆಬ್ಬಿಸುವ ವಿಚಾರಣೆಯ ಪ್ರಾಧಿಕಾರದಿಂದ ಅರಣ್ಯವಾಸಿಗಳಿಗೆ ನೋಟಿಸ್ಗಳು ಬರ್ತಾ ಇದೆ. ನೋಟಿಸ್ನಲ್ಲಿ ಒಕ್ಕಲದ ಮಂಜೂರಿಗೆ ಸಂಬಂಧಪಟ್ಟಂಥ ದಾಖಲೆಗಳು ಇಲ್ಲದಿರುವುದರಿಂದ ಅವರಿಗೆ ಒಕ್ಕಲೆಬ್ಬಿಸುವ ಆತಂಕ ಸೃಷ್ಟಿಯಾಗಿದೆ. ಪ್ರಾಧಿಕಾರವು ಆದೇಶವನ್ನು ಮಾಡ್ತಾ ಇದೆ. ಈ ವಿಚಾರಣೆ ಆಯೋಗವು ತೀರ್ಮಾನ ಮಾಡ್ತಾ ಇದೆ. ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಹಾಕಿದಂಥವರನ್ನು ನಾವು ಆ ಅರ್ಜಿ ನಿಕಾಲಿ ಮಾಡಿದ ತಕ್ಷಣ ಹೊರಗೆ ಹಾಕ್ತೇವೆ ಎನ್ನುವ ತೀರ್ಮಾನವನ್ನು, ಆದೇಶವನ್ನು ಕೊಡ್ತಾ ಇದೆ. ಹಾಗಾಗಿ ಸರ್ಕಾರದ ಆದೇಶವನ್ನು ಧಿಕ್ಕರಿಸಿ, ಸರ್ಕಾರದ ಸಂದೇಶವನ್ನು ವಿರುದ್ಧವಾಗಿ, ಕಾನೂನಿಗೆ ವ್ಯತಿರಿಕ್ತವಾಗಿ, ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಎಲ್ಲ ರೀತಿಯ ವ್ಯತಿರಿಕ್ತವಾಗಿ ಇವತ್ತು ಅರಣ್ಯವಾಸಿಗಳಿಗೆ ವಿಚಾರಣೆ ಮಾಡಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯನ್ನು ಮಾಡ್ತಾ ಇರುವುದನ್ನು ಸ್ಪಷ್ಟೀಕರಣಕ್ಕೆ, ವಿಚಾರಣಕ್ಕೆ, ಗೊಂದಲಕ್ಕೆ ಸ್ಪಷ್ಟೀಕರಣವನ್ನು ಪಡೆದುಕೊಳ್ಳಲಿಕ್ಕೆ ನವೆಂಬರ್ 11 ಮುಂಜಾನೆ 11 ಗಂಟೆಗೆ ಶಿರಸಿಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯ ಕಚೇರಿಗೆ ನಾವು ಹೋಗಿ ಕೇಳ್ತಾ ಇದ್ದೇವೆ, ನಮ್ಮದು ಸರಿನೋ ಅಥವಾ ನಿಮ್ಮದು ಸರಿಯೋ ಎನ್ನುವುದನ್ನು ಕೇಳಲಿಕ್ಕೆ ನಾವು ಹೊರಟಿದ್ದೇವೆ. ಇಡೀ ಜಿಲ್ಲೆಯಲ್ಲಿ 1998ರಲ್ಲಿ ಒಕ್ಕಲೆಬ್ಬಿಸುವ ಅನಧಿಕೃತ ಅತಿಕ್ರಮಣದಾರರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು, ಪ್ರಕರಣವನ್ನು ಅಪರಾಧಿ ಸ್ಥಾನದಲ್ಲಿ ಪ್ರಕರಣ ದಾಖಲಾಗಿದೆ. ಇವತ್ತು ಅರಣ್ಯ ಇಲಾಖೆ 1998ರಂದು, ಅಂದರೆ 27 ವರ್ಷಗಳ ಹಿಂದೆ ದಾಖಲಾಗಿಸಿರುವಂಥ ಕ್ರಿಮಿನಲ್ ಪ್ರಕರಣದ ಮೇಲೆ ಇವತ್ತು ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ನವೆಂಬರ್ 11 ಮುಂಜಾನೆ 11 ಗಂಟೆಗೆ CCF ಆಫೀಸಿಗೆ ಅರಣ್ಯವಾಸಿಗಳು ಹೋಗ್ತಾ ಇದ್ದಾರೆ. ನಮ್ಮದು ಸರಿಯೋ ಅಥವಾ ನಿಮ್ಮದು ಸರಿನೋ, ಸರ್ಕಾರ ಹೇಳೋದು ಸರಿನೋ ಅಥವಾ ನೀವು ಮಾಡೋದು ಸರಿನೋ ಎನ್ನುವುದನ್ನು ಪ್ರಶ್ನಿಸಲಿಕ್ಕೆ ಸಮಾಲೋಚನೆ ಸಭೆಗೆ ಹೋಗಲಿಕ್ಕೆ ಹೊರಟಿದ್ದೇವೆ ಅಂತ ಹೇಳಲಿಕ್ಕೆ ಒಂದು ವಿನೂತನ ರೀತಿಯ ಕಾರ್ಯಕ್ರಮ ಮೂಲಕ ಈ ಸಮಸ್ಯೆನ ಬಗೆಹರಲಿಕ್ಕೆ, ಸೌಹಾರ್ದಯುತವಾಗಿ ಬಗೆಹರಿಸ್ಕೊಳ್ಳಿಕ್ಕೆ ನಾವು ದಿವಸ ಹೊರಡ್ತಾ ಇದ್ದೇವೆ ಅಂತ ಹೇಳೋದು.
Canara Plus News, Sirsi.